ಸುಮಾರು ನೂರಾರು ವರ್ಷದ ಹಿಂದೆ ಬ್ರಿಟಿಷ್ ಅವರು ಸರ್ವೆ ಮಾಡಿದ್ರು. ಈಗ ಒಂದು ಹೊಸ ಮಾದರಿ, ಯಾರು ನಮ್ಮ ಜನ ಪೊಲೀಸ್ ಸ್ಟೇಷನ್ಗೆ ಹೋಗಬಾರ್ದು, ಅಣ್ತಮ್ದಿರು ಕಿತ್ತಾಡಬಾರ್ದು, ಅಕ್ಕಪಕ್ಕ ಜಮೀನವ್ರು ಕಿತ್ತಾಕ್ಬಾರ್ದು, ನಿಮ್ಮ ಆಸ್ತಿ ಮೇಲೆ ಬೇರೆಯವರು ಅದನ್ನೆಲ್ಲ ಬರ್ಸ್ಕೊಳ್ಬಾರ್ದು, ಎಲ್ಲ ಬಡವರು ಕೂಡ ಲಂಚ ಕೊಡೋದು ನಿಂತ್ಕೋಬೇಕು, ತಾಲೂಕು ಆಫೀಸ್ಗೆ ತಿರುಗಬಾರ್ದು, ಸರ್ವೆ ಇಟ್ಕೊಂಡು ಓಡಾಡಬಾರ್ದು ಅಂತ ಹೇಳಿ ಈ ಒಂದು ಬೃಹತ್ ಬದಲಾವಣೆಯ ಯೋಜನೆಯನ್ನ ಇವತ್ತು ನಮ್ಮ ಸರ್ಕಾರ ತಂದಿದೆ. ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಮತ್ತು ಸುರೇಶ್ ಅವರು ಮಾತಾಡಿ ನನ್ನ ಹತ್ರ ಹೇಳಿಸಿ, ಇದೊಂದು ಪ್ರಾಯೋಗಿಕವಾಗಿ ನಮ್ಮ ಸ್ವಂತ ಗ್ರಾಮದಿಂದನೇ, ನಮ್ಮ ಸ್ವಂತ ಹೋಬಳಿಯಿಂದನೇ ಇದನ್ನ ಚಾಲನೆ ಮಾಡಬೇಕು, ರಾಜ್ಯಕ್ಕೆ ಒಂದು ಮಾದರಿ ಆಗಬೇಕು ಅನ್ನೋದನ್ನ ಇಲ್ಲಿ ನಾವು ಪ್ರಾರಂಭವನ್ನ ಮಾಡಿದ್ದೇವೆ. ಇದು ನಿಮಗಲ್ಲ, ನಿಮ್ಮ ಮುಂದಿನ ತಲೆಮಾರಿಗೂ ಕೂಡ ಅನುಕೂಲ ಆಗುವಂತ ಒಂದು ಕಾರ್ಯಕ್ರಮವನ್ನು ಇವತ್ತು ರೂಪಿಸಿ ಈ ಪ್ರಾರಂಭವನ್ನ ಮಾಡಿದ್ದೇವೆ. ಇದಲ್ಲದೆ ನಾನು ಉಪಮುಖ್ಯಮಂತ್ರಿ ಆದ್ಮೇಲೆ ನಿಮ್ಮನ್ನ ಭೇಟಿ ಮಾಡೋದು ಬಹಳ ಕಷ್ಟ. ಬಹಳ ಜನ ಬಂದು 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 ಹೋಗ್ತಾ ಇದ್ದೀರಿ, ನನಗೂ ಮನಸ್ಸಿಗೆ ನೋವಾಗ್ತಾ ಇದೆ. ಸುರೇಶ್ ಅವರು ಕೂಡ 8 ಕ್ಷೇತ್ರ ಕೂಡ ನಿಭಾಯಿಸಬೇಕು, ಅದು ಕೂಡ ಸಮಸ್ಯೆ ಇದೆ. ಆ ದೃಷ್ಟಿಯಿಂದ ಮೊನ್ನೆ ನಾನು ಕನಕಪುರದಲ್ಲಿ ಈ ರೀತಿ ಕಾರ್ಯಕ್ರಮ ಮಾಡಿದಾಗ ನಮ್ಮ ಶ್ರೀಕಂಠ ಅವರು ಸಲಹೆ ಮಾಡಿದ್ರು, ಇದು ಹೋಬಳಿಗಳಿಗೆ ಹೋಗೋದ್ರಿಂದ ಅಲ್ಲಿ ಜನರಿಗೂ ಅನುಕೂಲ ಆಗ್ತದೆ ಅನ್ನೋದು ಒಂದು ಅವರ ಸಲಹೆ ಕೂಡ ಇತ್ತು. ಅದಾದ ಮೇಲೆ ಸಾತ್ತೂರು ಹೋಬಳಿನೂ ಕೂಡ ಮಾಡಿದೆ. ಇವತ್ತು ಉಯ್ಯಂಬಳ್ಳಿ ಹೋಬಳಿಗೆ ಬಂದಿದ್ದೀನಿ. ಇನ್ನು ಮುಂದಿನ ತಿಂಗಳು ನಾನು ಕೋಡಹಳ್ಳಿ ಹೋಬಳಿಗೆ ಹೋಗ್ತೀನಿ. ಅದಾದ ಮೇಲೆ ಕಸ್ಬಾ, ಹಿಂಗೆಲ್ಲ ಒಂದೊಂದು ತಿಂಗಳಿಗೆ ಒಂದೊಂದು ದಿನ ನಮ್ಮ ಕಾರ್ಯಕರ್ತರನ್ನ ಭೇಟಿ ಮಾಡ್ದಂಗೆ ಆಗ್ತದೆ, ಅವರ ಸಮಸ್ಯೆಯನ್ನು ಆಲಿಸ್ದಂಗೆ ಆಗ್ತದೆ ಅಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಈಗಾಗಲೇ ಸುರೇಶ್ ಅವರು ಹೇಳಿದಂಗೆ ನಮ್ಮ ಹೋಬಳಿಲಿ 35 ಗ್ರಾಮ ಇದೆ. 2 ಗ್ರಾಮ ಅರಣ್ಯಕ್ಕೆ ಸಂಬಂಧಪಟ್ಟಂತ ಗ್ರಾಮ, ಅದನ್ನ ಪೆಂಡಿಂಗ್ ಇದೆ. ಈ ಅರಣ್ಯದವ್ರದ್ದು ನಿಮ್ಗೆ ಗೊತ್ತಲ್ಲ, ಯಾವಾಗಲೂ ತಕರಾರು ಜಾಸ್ತಿ ಅವರು, ಅದನ್ನು ಸರಿ ಮಾಡ್ತೇವೆ. 33 ಗ್ರಾಮ ಇವತ್ತು ತೆಗೆದುಕೊಂಡಿದ್ದೇವೆ. ಇದ್ದಿದ್ದು 5804 ಸರ್ವೆ ನಂಬರ್ಗಳು, ಈಗ ಅದನ್ನು 23,469 ಸರ್ವೆಗಳಾಗಿ ಇವತ್ತು ಆಗಿದೆ. ನಾನು ಬಗರ್ಕುಂ ಸಾಗುವಳಿ ಅಧ್ಯಕ್ಷನಾದ ಮೇಲೆ, MLA ಆದ ಮೇಲೆ 8,000 ಜನಕ್ಕೆ ಅರ್ಜಿಗಳನ್ನು ವಿಲೇವಾರಿ ಮಾಡಿ ಸುಮಾರು ಜಮೀನನ್ನು ಹಂಚಿದ್ದೇನೆ. ಅವ್ರು ಯಾರಿಗೂ ಪೋಡೆ ಆಗ್ಲಿಲ್ಲ, ಸರ್ವೆಗಳು ಆಗ್ತಿರ್ಲಿಲ್ಲ. ನಾನು ನಂದೀಶನ್ಗೆ ಹೇಳಿದೆ, ನಡಿಯೋ ಅಲ್ಲಿ ಬೆಂಗಳೂರಲ್ಲಿ ಹಾಸ್ಕೊಡ್ತೀನಿ, ಒಳ್ಳೆ ಜಾಗ, ತನುವಾಗಿರೋ ಜಾಗ ನೋಡು ಅಂದೆ. ಅವನು ಇಲ್ಲ ಬೇಡ, ನಾನು ಇಲ್ಲೇ ಇರ್ತೀನಿ ಅಂತೇಳಿ ಅವನು ಇಲ್ಲೇ ಇಲ್ಲಿ ಕೆಲಸ ಎಲ್ಲ ಮಾಡ್ತಾ ಇದ್ದಾನೆ. ಇವತ್ತು ಏನು ಈ ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ, ಹಿತ್ಲು ಗಿಡ ಮದ್ದಲ್ಲ ಅಂತೇಳಿ ಇದ್ರ ಬೆಲೆ ನಿಮಗೆ ಅರ್ಥ ಆಗ್ಲಿಲ್ಲ. ನೀವು ಯಾರು ಬೆಂಗಳೂರಿಗೆ ಹೋಗಿ ನೋಡಿ, ಯಾರು ಪೋಡಿ ಮಾಡಿಸ್ಕೋಬೇಕಾದ್ರೆ ಒಂದೊಂದು ಎಕರೆಗೆ 3 ಲಕ್ಷ, 5 ಲಕ್ಷ, 10 ಲಕ್ಷ ಖರ್ಚು ಮಾಡೋಂಥ ವ್ಯವಸ್ಥೆ ಇದೆ. ಎಲ್ಲ ಇದನ್ನ ತಪ್ಪಿಸ್ಬೇಕು, ಈ ಲಂಚ ಕೊಡೋದು ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇದೊಂದು ವಿಶೇಷವಾದಂಥ ಕಾರ್ಯಕ್ರಮವನ್ನ ಇವತ್ತು ನಾವು ರೂಪಿಸಿ ನಿಮ್ಗೆಲ್ಲ ಅನುಕೂಲ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದ್ರಲ್ಲಿ ಏನಾದ್ರು ತಪ್ಪಿದ್ರು ಕೂಡ ನಾವು ಇದನ್ನ ನಿಮ್ಗೆ ತಿದ್ದಂತ ಅವಕಾಶ ಕೂಡ ಇದೆ. ಒಂದು ತಿಂಗಳು, 2 ತಿಂಗಳು, ಒಂದು ತಿಂಗಳು ಏನೋ ಟೈಮ್ ಕೊಟ್ಬಿಟ್ಟು ನೀವು ಬೇಕಾದ್ರೆ ತಕರಾರು ಅರ್ಜಿನೂ ನೀವು ಹಾಕ್ಬೋದು. ಬೇಕಾದ್ರೆ ಅದನ್ನ ಸರಿಯಾಗಿ ತಿರ್ಗಾ ಏನಾದ್ರು ತಪ್ಪು ಮಾಡಿದ್ದೀವಾ ಅಂತ ಹೇಳಿ ಅದನ್ನು ಕೂಡ ಸರಿ ಮಾಡ್ಕೊಳ್ಳುವಂತ ಕೆಲಸವನ್ನು ಕೂಡ ನಮ್ಮ ಅಧಿಕಾರಿಗಳು ಮಾಡ್ಕೊಳ್ತಾರೆ. ಮುಂದಕ್ಕೆ ಪಾಣಿಯಲ್ಲಿ ಕೂಡ ಪಾಣಿ ಮತ್ತು ನಿಮ್ಮ ಸ್ಕೆಚ್, ಭೂಮಿ ಸ್ಕೆಚ್ ಒಂದೇ ದಾಖಲೆಯಲ್ಲಿ ಬರೋ ರೀತಿಯಲ್ಲಿ ಇದೊಂದು ವಿಶೇಷವಾದಂತ ಒಂದು ಹೊಸ ಯೋಜನೆ. ಹಿಂದೆ ಎಸ್.ಎಂ. ಕೃಷ್ಣ ಅವರ ಕಾಲದಲ್ಲಿ ನಾನು ಸಹಕಾರ ಮಂತ್ರಿ ಆಗಿದ್ದಾಗ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ಭೂಮಿ ಅಂತ ಕಾರ್ಯಕ್ರಮ ತಂದು 5 ರೂಪಾಯಿಗೆ ನಿಮಗೆ ಪಾಣಿ ಕೊಡುವಂಥದ್ದು, ಕಂಪ್ಯೂಟರ್ ಪಾಣಿ ಕೊಡುವಂಥದ್ದು, ಯಾರೋ ನಿಮ್ಮ ಪಾಣಿನ ತಿದ್ದಬಾರ್ದು ಅನ್ನೋ ಒಂದು ಕಾರ್ಯಕ್ರಮವನ್ನ ಆಗಿನ ಕಾಂಗ್ರೆಸ್ ಸರ್ಕಾರ ತಂತು. ಇವತ್ತು ಕೂಡ ಬೆಂಗಳೂರು ನಗರದಲ್ಲಿ ನಾನು ಎಲ್ಲ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿಸ್ತಾ ಇದ್ದೀನಿ. ಅಲ್ಲೂ ಕೂಡ ಒಂದು ವಿಶೇಷವಾದಂತ ಕ್ರಾಂತಿ ರೂಪದಲ್ಲಿ ಒಂದು ಬದಲಾವಣೆಯನ್ನ ತರ್ತಾ ಇದ್ದೀವಿ. ಅದೇ ರೀತಿ ಇಲ್ಲೂ ಕೂಡ ನಿಮ್ಮೆಲ್ಲ ಆಸ್ತಿಗಳನ್ನ ಇವತ್ತು ಸರಿ ಮಾಡಲಿಕ್ಕೆ ಈ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಯಡಮನಹಳ್ಳಿ ಬೈರೇಗೌಡರು ಇವತ್ತಿಲ್ಲ, YD ಬೈರೇಗೌಡರು ಇವತ್ತಿಲ್ಲ, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದರು. DK Suresh MP ಆದ್ಮೇಲೆ ಇವತ್ತು ಏನು ನಮ್ಮ ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ನರೇಗಾ ಕಾರ್ಯಕ್ರಮ ಮಾಡಿದ್ರು, ಇಡೀ ದೇಶದಲ್ಲಿ ಅತಿ ಹೆಚ್ಚು ಹಣವನ್ನ ಖರ್ಚು ಮಾಡಿದ್ರು. ಅವರು ಬಿಜೆಪಿ ಸರ್ಕಾರದವ್ರು ಬಂದು ನಾವೇನೋ ದುಡ್ಡನ್ನ ಹೊಡೆದ್ಬಿಟ್ಟಿದೀವಿ ಇಲ್ಲಿ ಅಂತೇಳಿ ತಿದ್ಬಿಟ್ಟು ಏನೋ ಒಂದು ಹೆಚ್ಚು ಕಮ್ಮಿ ಮಾಡ್ಬಿಟ್ಟಿದೀವಿ ಅಂತ ಹೇಳಿ ಎಲ್ಲಾ ಕೆಲಸದವ್ರನ್ನೆಲ್ಲ ಕಂಪ್ಲೀಟ್ ಎಲ್ಲ ಡೆಲ್ಲಿಯಿಂದ ಎಲ್ಲ ಬಂದು ಸರ್ವೆ ಮಾಡಿದ್ರು. 200-300 ಕೋಟಿ ರೂಪಾಯಿ ಅಷ್ಟು ಹಣ ನಮ್ಮ ತಾಲೂಕಲ್ಲಿ ಒಂದೊಂದು ಪಂಚಾಯತಿಗೆ 3 ಕೋಟಿ, 4 ಕೋಟಿ, 5 ಕೋಟಿ ರೂಪಾಯಿ ಹಣ ಕೂಡ ನಾವು ಖರ್ಚು ಮಾಡಿದ್ದು. ಅದನ್ನ ನಮ್ಮ ಮೇಲೆ ತನಿಖೆ ಕೂಡ ಮಾಡಿಸಿದ್ರು. ಅದು ಹೆಚ್ಚು ಬಂದು ಪ್ರೈಸ್ ಕೊಡ್ಬೇಕಾಯ್ತು. ನಾನು MLA, ನನ್ ಕರೆದು MLA ಕೊಟ್ರೆ ಅವಮಾನ ಆಯ್ತದೆ ಅಂತ ಹೇಳಿ ಕೊನೆಗೆ ತಳ್ಕೊಂಡು ಬಂದ್ರು. ಆಗ ಈಶ್ವರಪ್ಪ ಮಂತ್ರಿ, ಏನ್ ಮಾಡ್ತದೆ ಅಲ್ಲಿ ಶಿವಕುಮಾರ್ಗೆ ಕೊಡ್ಬೇಕಾಯ್ತದೆ ಅಂತ ಹೇಳಿ ಕೊನೆಗೆ ತಳ್ಳಿ ನಮ್ಮ ಬೈರೇಗೌಡರನ್ನ ಡೆಲ್ಲಿ ಕಳಿಸಿಸ್ಬಿಟ್ಟು ಇಡೀ ದೇಶದಲ್ಲಿ ಅತಿ ಹೆಚ್ಚು ಹಣವನ್ನ ನರೇಗಾ ಯೋಜನೆಯಲ್ಲಿ ಖರ್ಚು ಮಾಡಿದ್ದು ಕನಕಪುರ ತಾಲೂಕು ಅಂತ ಹೇಳಿ ಕನಕಪುರ ತಾಲೂಕಿಗೆ ಒಂದು ಹೆಸರನ್ನ ಬಂದಿದ್ದು. ಇತಿಹಾಸನ ಯಾರು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಇವತ್ತು ಆಗಿದೆ. ಇಡೀ ದೇಶದಲ್ಲೇ ನಮ್ಮ ತಾಲೂಕಿನಲ್ಲಿ DK Suresh Lok Sabha ಕ್ಷೇತ್ರದಲ್ಲಿ ಆದಂತ ಕುಡಿಯುವ ನೀರು, ಶುದ್ಧ ನೀರಿನ ಘಟಕಗಳ ಏನು ಪ್ರಾರಂಭ ಆಯಿತು, ಇಡೀ ದೇಶದಲ್ಲೇ ನಮ್ಮ ಕ್ಷೇತ್ರದಲ್ಲಿ ಆದಷ್ಟು ಮೊದಲಿಗೆ ಎಲ್ಲೂ ಕೂಡ ಆಗಿಲ್ಲ. ಅದು ನಿಮ್ಮ ತಾಲೂಕಿನಲ್ಲೇ ಆಯಿತು ಅನ್ನೋದನ್ನ ನನಗೆ ಸುಮಾರು 40-45 ಎಷ್ಟು ಕಡೆ ಚಿತ್ರ ನಮ್ಮ ತಾಲೂಕಿನಲ್ಲಿ 120, ಈ 120 ಕಡೆ ಶುದ್ಧ ನೀರಿನ ಘಟಕವನ್ನ, ಯಾಕೆ ಅಂದ್ರೆ ಈ ಅರ್ಕಾವತಿ ನೀರು ಒಳಗಡೆ ಹೋಗ್ತಾ ಇದೆ, ಎಲ್ರಿಗೂ ಆರೋಗ್ಯ ಹೆಚ್ಚು ಕಮ್ಮಿ ಆಗ್ತದೆ. ಹಿಂದೆ ನಮ್ಮ ವಿಜಯದೇವ್ ಮತ್ತು ಕೆಲವು ಡಾಕ್ಟರ್ಗಳು ಬಂದು ಭೇಟಿ ಮಾಡಿ ಅತಿ ಹೆಚ್ಚು ನಮ್ಮಲ್ಲಿ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಕೆಲವು ಡಾಕ್ಟರ್ಗಳು ಬಂದ ನಂತರ ಚರ್ಚೆ ಮಾಡಿದ್ರು. ಇದಾದ್ಮೇಲೆ ಏನೇ ಆಗಲಿ ಹಾಸ್ಪಿಟಲ್ ಹೋದ್ರೆ ದುಡ್ಡು ನಾವೇ ಕೊಡ್ಬೇಕಲ್ಲ, ಇದನ್ನ ತಪ್ಪಿಸ್ಬೇಕು ಅಂತೇಳಿ ನಮ್ಮ ಕೈಯಿಂದ ನಮ್ಮ ಹಣದಿಂದ ಹಾಕಿ, ನಮ್ಮ ಸ್ವಂತ ಹಣದಿಂದ ಎಲ್ಲ ಕಟ್ಟಿ ಕೊಟ್ಟು ಈಗ ಕೆಲವು ಪಂಚಾಯತ್ಗಳ ಜವಾಬ್ದಾರಿಯನ್ನ ವಹಿಸಿದ್ದಾರೆ. ಕೆಲವು ಸರ್ಕಾರದ ವತಿಯಿಂದ ಕೂಡ ನಾವು ಮಾಡಿದ್ದೀವಿ. 120 ಮಾಡಿರುವಂಥದ್ದು ದಾಖಲೆನೆ. ಇದಲ್ಲದೆ ನಮ್ಮ ರೈತರು ಒಂದು ರೈತರಿಗೆ ಇಲ್ಲ ಇಬ್ರು ರೈತರಿಗೆ ಒಂದು ಟ್ರಾನ್ಸ್ಫಾರ್ಮರ್ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಯಾವ ತಾಲೂಕಿನಲ್ಲೂ ಇಲ್ಲ. ಆ ರೀತಿ DK Suresh ನಾನು ಹಿಂದೆ ವಿದ್ಯುತ್ ಶಕ್ತಿ ಮಂತ್ರಿ ಆದಾಗ, ಇಡೀ ವಿದ್ಯುತ್ ಶಕ್ತಿ ಮಂತ್ರಿ ಆದಾಗ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಇಲ್ಲದೆ ಹೋದಂಥದ್ದು ಅವರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕುಣಿಗಲ್ಲು, ರಾಮನಗರ, ಚನ್ನಪಟ್ಟಣ, ಮಾಗಡಿ, ಕನಕಪುರ ಇಷ್ಟು ಕಡೆ, ಈ 5 ಕಡೆ ಕೂಡ ಈ ಟ್ರಾನ್ಸ್ಫರ್ನ ಹೈ ವೋಲ್ಟೇಜ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಂತೇಳಿ ಮಾಡಿದ್ದೀವಿ. ಇನ್ನು ಎಲ್ಲೂ ಅದನ್ನ ಬೇರೆ ಕಡೆ ಮಾಡಕ್ಕಾಗಲಿಲ್ಲ. ಇದು ಕೂಡ ಒಂದು ದಾಖಲೆ ಆಗಿ ಇವತ್ತು ಪರಿವರ್ತನೆ ಆಗಿದೆ.
ಒಂದು ಹೋಬಳಿ ಹೆಡ್ ಕ್ವಾರ್ಟರ್ಸ್ಗಳು ದೊಡ್ಡಾಲಹಳ್ಳಿ, ಕೋಡಹಳ್ಳಿ ಮತ್ತು ಸಾತ್ತೂರು. ಕನಕಪುರ ಟೌನ್ ರಸ್ತೆ ಅಗಲ ಮಾಡದೆ ಒಂದು ದೊಡ್ಡ ಕಷ್ಟ. ಈಗ ಏನೋ ದಬಾಯಿಸಿ ಒಂದು ರೋಡ್ನ ಹೊಡೆಸ್ಬಿಟ್ಟೆ, ಸಿದ್ದಿ ಅವ್ರ ಕಾಲದಲ್ಲಿ ಮಾಡಕ್ ಆಗಿರ್ಲಿಲ್ಲ. ನಾನು ಹೊಡೆಸಿ ಅದನ್ನು ಮಾಡಿದೆ, ಯಾರು ಜಮೀನು ಮಾರ್ಕೋಬೇಡಿ ಅಂತ ಹೇಳಿದೆ ನಿಮ್ಗೆ. ಅದಾದ್ಮೇಲೆ ಆಲಹಳ್ಳಿನೂ ಹೊಡೆಸ್ದೆ, ಕೋಡಹಳ್ಳಿನೂ ಹೊಡೆಸ್ದೆ, ಸಾತ್ತೂರು ಹೊಡೆಸ್ದೆ. ಎಷ್ಟಿತ್ತು ನಿಮ್ಮ 10 ಎಕರೆ, 10-15 ವರ್ಷದಿಂದ ನಿಮ್ಮ ಭೂಮಿ? ಇವತ್ತು ಎಷ್ಟಿದೆ? ಇವತ್ತು ಯಾರು ಲಾಭ? ನಿಮ್ ಜೋಬ್ನ ದುಡ್ಡು ಕೊಡಕ್ ಆಗದೆ ಇರ್ಬೋದು. ನಿಮ್ಮ ಆಸ್ತಿ ಮೌಲ್ಯಗಳನ್ನ ಹೆಚ್ಚಿಗೆ ಮಾಡಲಿಕ್ಕೆ, ನಿಮ್ಮ ಬದುಕಿನಲ್ಲಿ ಒಂದು ಬದಲಾವಣೆಯನ್ನು ತರಲಿಕ್ಕೆ ಇಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ರೂಪಿಸಿ ಇವತ್ತು ಹೋಬಳಿ ಹೆಡ್ ಕ್ವಾರ್ಟರ್ಸ್ ಅಲ್ಲೂ ಕೂಡ ಈ ದೊಡ್ಡಹಳ್ಳಿ ಸಾತ್ತೂರಲ್ಲೂ ಕೂಡ 1,500 2,000 ರೂಪಾಯಿ ಜಮೀನು ಕೊಡಿಸ್ಬಿಟ್ರು. ಕನಕಪುರ ಟೌನಲ್ಲಿ ಬರೀ 300 ರೂಪಾಯಿ ಕೊಟ್ಟಿದ್ದೀವಿ ನಿಮ್ಗೆ, 1,500 ಅಲ್ವೇನಪ್ಪ? 1,500 2,000 ರೂಪಾಯಿ ಕೊಟ್ಟಿದ್ದೀವಿ. ಕೊಡಿಸ್ಬಿಟ್ಟು ಆ ರೋಡನ್ನ ಅಗಲೀಕರಣವನ್ನು ಮಾಡಿ ಇದಕ್ಕೆ ಒಂದು ಹೊಸ ರೂಪವನ್ನ ಕೊಟ್ಟಿದ್ದೇವೆ. ನಾನು ನಿಮಗೆಲ್ಲ ಹೇಳೋದಿಷ್ಟೇ, ಉಯ್ಯಂಬಳ್ಳಿ ಹೋಬ್ಳಿಯವ್ರಿಗೆ ಮತ್ತು ನಮ್ಮ ತಾಲೂಕವ್ರಿಗೆ ಇವತ್ತು ಹೇಳ್ತಾ ಇದ್ದೀನಿ, ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಈಗಾಗಲೇ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿ ಡೆಲ್ಲಿಗೆ ಹೋಗಿದೆ. ಎಲ್ಲ ಕಡೆ NOC ಬಂದಿದೆ. ಹೋಮ್ ಮಿನಿಸ್ಟ್ರಿಂದ, ನಮ್ಮ ಸೆಂಟ್ರಲ್ ಹೋಮ್ ಮಿನಿಸ್ಟ್ರಿಂದ ಇಂಟೆಲಿಜೆನ್ಸ್ ಅವರು, IB ಅವರು ಒಂದು ರಿಪೋರ್ಟ್ ಕಳಿಸ್ಬೇಕಂತೆ, ಅದೊಂದು ಪೆಂಡಿಂಗ್ ಇದೆ. ನಾನು ಸದ್ಯದಲ್ಲೇ ಹೋಮ್ ಮಿನಿಸ್ಟರ್ಗೆ, ಪ್ರೈಮ್ ಮಿನಿಸ್ಟರ್ ಕೂಡ ನಾನು ಪತ್ರವನ್ನು ಬರೆದು ಮನವಿಯನ್ನು ಮಾಡ್ಕೊಳ್ಳಲಿದ್ದೇನೆ. ಇವತ್ತು ನಾಳೆ ಬರೀತಾ ಇದ್ದೀನಿ. ಅದಾದ ಮೇಲೆ ಬಹುಶಃ ಅವರು ಕ್ಲಿಯರೆನ್ಸ್ ಮಾಡ್ತಾರೆ. ಅದಾದ ಮೇಲೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಅನೌನ್ಸ್ ಆಗ್ತದೆ. ಮುಂದಕ್ಕೆ ಇವತ್ತು ನಾನು ಹೇಳ್ತಾ ಇದ್ದೀನಿ, ತಂದೆ ತಾಯಿಂದಿರಿಗೆ ಹೇಳ್ತಾ ಇದ್ದೀನಿ, ಮಕ್ಳಿಗೆ ಹೇಳ್ತಾ ಇದ್ದೀನಿ, ಯುವಕರಿಗೆ ಹೇಳ್ತಾ ಇದ್ದೀನಿ, ನೀವು ಯಾರೋ ಏಜೆಂಟ್ ಬಂದ ಅಂತೇಳಿ ಜಾಸ್ತಿ ಕೊಡ್ತಾರೆ ಅಂತೇಳಿ ನೀವು ಜಮೀನ ಮಾರ್ಕೊಳಕ್ ಹೋಗ್ಬೇಡಿ. ನಿಮ್ ಜಮೀನ್ ಬೆಲೆ ಇನ್ನ ಏನಾಗ್ತದೆ ಅನ್ನೋದು ಬಿಜೆಪಿಯವರು, ದಳದವರು ಬಹಳ ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ. ಅವ್ರ ಆಸ್ತಿಗಳು ಯಾಕೆ ಇಲ್ಲಿಗೆ ಬರ್ಬೇಕಾಯ್ತು? ಅವರು ಎಲ್ಲ ಅಲ್ಲೇ ಅವರ ಊರಲ್ಲೇ ಇರ್ಬೋದಾಯ್ತಲ್ಲ, ಇಲ್ಲೇ ಬಂದು ರಾಜಕಾರಣಕ್ಕೆ ಯಾಕೆ ಇಲ್ಲಿಗೆ ಬರ್ಬೇಕಾಯ್ತು? ಇಲ್ಲೇ ಬಂದು ನೂರಾರು ಎಕರೆ ಯಾಕೆ ತಗೋಬೇಕಾಯ್ತು? ಅದನ್ನೆಲ್ಲ ಈಗ ನಾನು ಚರ್ಚೆ ಮಾಡೋಕೆ ನಾನು ಹೋಗುದಿಲ್ಲ. ಸೊ ಅದಕ್ಕೆ ಈ ಬೆಂಗಳೂರಿನ ನಮ್ಮದು, ನಾವು ಬೆಂಗಳೂರು ಜಿಲ್ಲೆಯವರು. ಈಗ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ. ಎಲ್ಲಿದ್ದೆ ನಾನು? ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ. ಸುರೇಶ್ MP Kanakapura ಕ್ಷೇತ್ರ ಇತ್ತು. ಕನಕಪುರ ಕ್ಷೇತ್ರ ಬದಲು ನಾನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಅಂತ ಹೇಳಿ ಒಪ್ಕೊಂಡು ಹೋಯ್ತು. ಯಾಕೆ ಅಂದ್ರೆ ನಮ್ಮ ಹೆಸರದು, ನಮ್ಮ ಸ್ವಾಭಿಮಾನ. ಈಗ DK Shivakumar ಅಂದ್ರೆ ದೊಡ್ಡಹಳ್ಳಿ ಕೆಂಪೇಗೌಡರ ಮಗ ಶಿವಕುಮಾರ್ ಅಂತ. ನನ್ನ ಹೆಸರನ್ನ ದೊಡ್ಡಹಳ್ಳಿಯಿಂದ ತೆಗೆದಾಕ್ಬಿಡಕ್ ಆಗ್ತದ? ಹಂಗೆ ನಿಮ್ಮ ಹೆಸರನ್ನ ಬೆಂಗಳೂರಿಂದ ತೆಗೆದಾಕಕ್ ಆಗ್ತದ?
ರಾಮನಗರ ಕುಲೋಸ್ಪೇಟೆ ಅಂತ ಇತ್ತು ರಾಮನಗರಕ್ಕೆ, ಆಮೇಲೆ ರಾಮನಗರ ಅಂತ ಹೆಸರಿತ್ತು. ಅದು ನಾನು ರಾಮನಗರ ಹೆಡ್ ಕ್ವಾರ್ಟರ್ಸ್ ತೆಗಿತಾ ಇಲ್ಲ, ನಾವು ರಾಮನಗರ ಹೆಡ್ ಕ್ವಾರ್ಟರ್ಸ್ ಅಲ್ಲೇ ಇರ್ತದೆ. ಇವತ್ತು ರಾಮನಗರದಲ್ಲಿ ಏನು ಒಂದು ಆಸ್ಪತ್ರೆ ಇದೆ, ಅಲ್ಲಿ ಮೆಡಿಕಲ್ ಕಾಲೇಜ್ ಇವತ್ತು ನಡೀತಾ ಇದೆ. ಕನಕಪುರದಲ್ಲಿ ಮೆಡಿಕಲ್ ಕಾಲೇಜ್ ಏನ್ ದೊಡ್ಡ ಗಲಾಟೆ ಶುರು ಮಾಡ್ಬಿಟ್ಟು ನಮ್ದು ಕಿತ್ಕೊಂಡು ಹೊರಟೋದು ಅಂತ. ಆಯ್ತಪ್ಪ ನಿಂದು ಅಲ್ಲೇ ನಡೀಲಿ ಫಸ್ಟು ಅಂತೇಳಿ ಈಗ ಅಲ್ಲೇ ಅಲ್ಲಿ ನಡೀತಾ ಇದೆ. ನನಗೆ ಗೊತ್ತಿದೆ ಕನಕಪುರದಲ್ಲಿ ಯಾವತ್ತು ಶುರು ಮಾಡಿಸ್ಬೇಕು ಅನ್ನೋದು ಕೂಡ ನನಗೆ ಅರಿವಿದೆ. ಯಾಕೆಂದ್ರೆ ಕ್ಯಾಬಿನೆಟ್ ಅಲ್ಲಿ 2 ಬಾರಿ ಬಜೆಟ್ ಅಲ್ಲಿ ಅನೌನ್ಸ್ ಆಗಿದ್ದನ್ನ, ಒಂದ್ ಕಡೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಅನೌನ್ಸ್ ಆಯಿತು, ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ, ಆಮೇಲೆ ಯಡಿಯೂರಪ್ಪನವ್ರು ಆಯ್ತು, ಆಮೇಲೆ ಸಿದ್ದರಾಮಯ್ಯನವ್ರ ಕಾಲದಲ್ಲೂ ಕೂಡ ಈಗ ಅನೌನ್ಸ್ಮೆಂಟ್ ಆಗಿದೆ. ಅದನ್ನು ಇನ್ನ ಕೆಲಸ ಪ್ರಾರಂಭ ಆಗಿಲ್ಲ, ಅದೊಂದು ಬಾಕಿ ಉಳ್ಕೊಂಡಿದೆ. ಅದಾದ್ಮೇಲೆ ಇನ್ನ ಬೇರೆ ಬೇರೆ ಏನೇನೋ ಯೋಜನೆಗಳನ್ನು ನಾವು ತಯಾರು ಮಾಡ್ತಾ ಇದ್ದೀವಿ. ಹಂಗೆ ನೀವು ನನಗೆ ಸಿಗ್ಲಿಲ್ಲ, ಶಿವಕುಮಾರ್ಗೆ ಹೋಗ್ಲಿಲ್ಲ, ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು. ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಓಟು ಯಾಕೆ ಹಿಂಗಾಯ್ತು ಅಂತ ಅವ್ರ ಆತ್ಮಸಾಕ್ಷಿ ನಾನು ಬಿಟ್ಬಿಡ್ತೀನಿ. ಆತ್ಮಸಾಕ್ಷಿ. ಇನ್ನೊಬ್ಬ ಈಗ MP ಗೆ ಓಟ್ ಹಾಕಿ ಬೇರೆಯವ್ರನ್ನ ಗೆಲ್ಸಿದ್ರು. ನಮ್ಮ ಕ್ಷೇತ್ರದಲ್ಲೂ ನನಗೆ 1,20,000, 22,000 ಗೆಲ್ಸಿದ್ರಿ. ಪಾರ್ಲಿಮೆಂಟ್ ಅಲ್ಲಿ ಕಡಿಮೆ ಆಯ್ತು. ಬಹುಶಃ ಎಲ್ಲರಿಗೂ ಬಹಳ ಸಂತೋಷ ಇರಬೇಕು, ಹೊಸ MP ನೀವು ಆಯ್ಕೆ ಮಾಡ್ಕೊಂಡದಕ್ಕೆ ಏನ್ ದಿನ ಬಂದು ಬೆಳಗ್ಗೆ ಸಾಯಂಕಾಲ ಸರ್ವಿಸ್ ಮಾಡ್ತಾ ಇರ್ಬೇಕು ಅಂತ ಕಾಣ್ತದೆ. ಏನ್ ಬೆಳಗ್ಗೆ ಹೋದ ತಕ್ಷಣ ನಿಮ್ಗೆಲ್ಲ ಬೋರ್ವೆಲ್ಲು, ನೀರು, ಜಮೀನು ಎಲ್ಲ ಏನೇನ್ ಬೇಕು ಎಲ್ಲ ಅನುಕೂಲ ಆಗ್ತಾ ಇದೆ ಅಂತ ಕಾಣ್ತದೆ. ಸಂತೋಷ ಆಗಿರ್ಲಿ ಜನ, ಯಾರ್ಯಾರು ಓಟ್ ಹಾಕಿದಾರೋ ಅವರೆಲ್ಲ ಸಂತೋಷ ಇರಲಿ. ಆದ್ರೆ ನನಗೇನು ಬೇಜಾರಿಲ್ಲ. ಈ ಕಾರ್ಯಕ್ರಮ ಏನ್ ನಾವು ಮಾಡ್ತಾ ಇದೀವಿ, ದಳಕ್ಕೆ ಓಟ್ ಹಾಕಿ, ಬಿಜೆಪಿ ಓಟ್ ಹಾಕಿರಿ, ಕಾಂಗ್ರೆಸ್ ಓಟ್ ಹಾಕಿರಿ, ಎಲ್ಲರಿಗೂ ಸೇರಿ ಇದನ್ನು ಮಾಡ್ತಾ ಇದ್ದೀವಿ. ನಿಮ್ಮ ಆತ್ಮಸಾಕ್ಷಿ ಒಪ್ಕೊಂಡ್ರೆ ಸಾಕಾಗುತ್ತೆ. ಏನ್ ಪಾರ್ಲಿಮೆಂಟ್ ಆದ ತಕ್ಷಣ ಏನ್ ನೆಕ್ಸ್ಟ್ ಅಸೆಂಬ್ಲಿಗೆ ನಾನು ರೆಡಿ ಆಗ್ಬಿಡ್ತೀನಿ ಅಂತ ಏನೆಲ್ಲ ಗಂಡುಗಳಿದ್ರು. ಚನ್ನಪಟ್ಟಣ ಎಲೆಕ್ಷನ್ ಬಂತು. ಇದೇ ರೀತಿ 9 ಕಡೆ ನಾನು ಚನ್ನಪಟ್ಟಣದಲ್ಲಿ ಬಾಗಿಲಿಗೆ ನಿನ್ನ ಸರ್ಕಾರನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿ ಚುನಾವಣೆಗೆ ಸೋತ ಒಂದೇ ತಿಂಗಳಿಂದ ಪ್ರಾರಂಭ ಮಾಡಿ ಮೀಟಿಂಗ್ ಬಂದು ಇಡೀ ನಮ್ಮ ಜಿಲ್ಲಾ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಮನೆ ಮನೆಗೂ ಅರ್ಜಿ ಕೊಡಿಸಿ 26,000 ಜನ ಅರ್ಜಿ ಕೊಟ್ಟರು. ಈಗ ನಾನು ಬರ್ಬೇಕಾದ್ರೆ ನಮ್ಮ PS ಕೇಳ್ತಾ ಇದ್ದೇನೆ, ನಾನು ನಮ್ಮ ತಾಲೂಕಲ್ಲಿ ನಮ್ಮ ಊರಲ್ಲಿ ಅರ್ಜಿ ಬರುವುದಿಲ್ಲ ರೀ, ಅಲ್ಲಿ ಜನಕ್ಕೆ ಸಮಸ್ಯೆ ಇಲ್ಲ, ಎಲ್ಲ ಅಟೆಂಡ್ ಸುರೇಶ್ ಎಲ್ಲ ಅಟೆಂಡ್ ಮಾಡಿದ್ದಾನೆ ಅಂತೇಳಿ. ಈಗ ಬರೀ ಎಷ್ಟು ಬಂತು ಅಂದ್ರೆ ಇಲ್ಲಿಗೆ ಬಂದು ಅರ್ಜಿ ಕೊಟ್ಟಿರೋರು 285 ಕಂದಾಯ ಇಲಾಖೆ ಕೊಟ್ಟವ್ರೆ, ಗ್ರಾಮ ಪಂಚಾಯತಿ 105 ಕೊಟ್ಟವ್ರೆ, ಬೆಸ್ಕಾಂ ಅಲ್ಲಿ 10 ಕೊಟ್ಟವ್ರೆ, ಇನ್ನು ಯಾವ ಸಣ್ಣ ಪಟ್ಟ ಪೆನ್ಷನ್ ಅವರು ಒಂದಿಷ್ಟು ಕೊಟ್ಟು ಒಂದು 400 ಚಿಲ್ಲರೆ ಅರ್ಜಿಗಳು ಮಾತ್ರ ಇಲ್ಲಿಗೆ ಬಂದಿದೆ. ಅದನ್ನು ಎಲ್ಲ ಅಧಿಕಾರಿಗಳು AC ಇದ್ದಾರೆ, DC ಇದ್ದಾರೆ, SP ಇದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲ ಪಂಚಾಯತಿ ಅಧಿಕಾರಿಗಳಿದ್ದಾರೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ, ಎಲ್ಲರೂ ಕೂಡ ಇವತ್ತಿದ್ದಾರೆ. ಈಗ ನಾನು ನಿಮ್ಮ ಈ ಯೋಜನೆ ಬರೀ ನಿಮ್ಮ ಹೋಬಳಿಗಲ್ಲ, ಈಗಾಗಲೇ ಸುರೇಶ್ ಅವರು ಮತ್ತು ನಮ್ಮ ಮಂಜುನಾಥ್ ಹೇಳಿದ್ರು, ಇದನ್ನ ಇಡೀ ತಾಲೂಕಿಗೆ ವಿಸ್ತರಣೆ ಮಾಡ್ತೀವಿ ಈ ರೀತಿ. ಆಮೇಲೆ ಇಡೀ ರಾಜ್ಯಕ್ಕೂ ವಿಸ್ತರಣೆ ಆಗುವಂತ ಕೆಲಸ ಇವತ್ತು ಮಾಡ್ತಾ ಇದ್ವಿ. ಈಗಾಗಲೇ ನಮ್ಮ ಏಳಗಳ್ಳಿ ಗ್ರಾಮ ಪಂಚಾಯತಿ ದೊಡ್ಡಹಳ್ಳಿ ಈ ಕಡೆ 2,500 ಎಕರೆ ಹನಿ ನೀರಾವರಿಗೆ ಈಗಾಗಲೇ ಸಿದ್ಧತೆ ಆಗಿದೆ. ಅದು ಈಗಾಗಲೇ ಮಾರ್ಚ್ ಅಲ್ಲಿ ಮೈಕ್ರೋ ಇರಿಗೇಷನ್ ಪ್ರಾಜೆಕ್ಟ್. ಆದಷ್ಟು ರೇಷ್ಮೆ ಇವತ್ತು ನಮ್ಮ ತಾಲೂಕು ಇಡೀ ದೇಶದಲ್ಲಿ ಅತಿ ಹೆಚ್ಚು ರೇಷ್ಮೆಯನ್ನ ನಾವು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈಗ ಅತಿ ಹೆಚ್ಚು ರೇಷ್ಮೆ ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ. ಒಳ್ಳೆ ರೇಟು ಸಿಗ್ತಾ ಇದೆ. ಇದನ್ನು ನೀವು ಮುಂದುವರಿಸ್ಕೊಂಡು ಹೋಗ್ಬೇಕು. ಈ ಹನಿ ನೀರಾವರಿ ಮಾಡ್ತಾ ಇರ್ತಾರೆ 2,500 ಎಲ್ಲರೂ ಕೂಡ ಆದಷ್ಟು ರೇಷ್ಮೆಗೆ ಈಗ ಒಳ್ಳೆ ದೊಡ್ಡ ಮಾರ್ಕೆಟ್ ಅನ್ನು ಮಾಡ್ತಾ ಇದ್ವಿ. ಈಗ ನಮ್ಮಲ್ಲಿರುವಂತ ಬೆಲೆಯನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ರಾಯಚೂರು ಈ ಕಡೆ, ಧಾರವಾಡ ಕಡೆ, ಬೆಳಗಾಂ ಕಡೆ, ಹುಬ್ಳಿ ಕಡೆ ಎಲ್ಲ ಕಡೆನೂ ಈಗ ರೇಷ್ಮೆ ಅಲ್ಲೂ ಕೂಡ ಬೆಳೀಲಿಕ್ಕೆ, ಬೈವೋಲ್ಟಿನ್ ರೇಷ್ಮೆ ಬೆಳೀಲಿಕ್ಕೆ ಅಲ್ಲೂ ಕೂಡ ಪ್ರಾರಂಭ ಮಾಡಿದ್ದಾರೆ. ಸೊ ಹಂಗೆ ಮೊನ್ನೆ ನಾನು ರೇಷ್ಮೆ ಶಾಲ್ ತರಿಸಿದೆ, ಮೈಸೂರು ಸಿಲ್ಕ್ ರೇಷ್ಮೆ ಶಾಲು, ಬೆಳಗಾಮಲ್ಲಿ ಗಾಂಧೀಜಿಯವರ 100ನೇ ವರ್ಷದ ಆಚರಣೆ ಸಂದರ್ಭದಲ್ಲಿ. ಒರಿಜಿನಲ್ ರೇಷ್ಮೆ ಒಂದು ಶಾಲ್ಗೆ 14,000 ರೂಪಾಯಿ ಬೀಳ್ತು. ಅಂದ್ರೆ ರೇಷ್ಮೆ ಬೆಲೆ ಅಷ್ಟಾಗ್ತಾ ಇದೆ. ನನಗೆ ಗೊತ್ತಿರಲಿಲ್ಲ, ಯಾವುದೋ ಕಾಲದಲ್ಲಿ ನನ್ನ ಹೆಂಡತಿಗೆ ಸೀರೆ ತಂದಾಗ 3,000 4,000 ಇತ್ತು. ಈಗ ಯಾರು ಗೆಸ್ಟ್ಗಳಿಗೆ ಸೀರೆ ತರ್ಸೋಣ ಅಂತ ಹೇಳಿದ್ರೆ 75,000 50,000 ರೂಪಾಯಿ ಆಯ್ತು. ಇಷ್ಟು ಒಂದು 20-25 ಸಾವಿರ ವರ್ಷದಲ್ಲಿ ಇಷ್ಟು ಬದಲಾವಣೆ ಆಗೋಗಿದೆ. ಇರಲಿ, ಇವತ್ತು ಒಂದ್ ದಿನಕ್ಕೆ ರೇಷ್ಮೆ ಸೀರೆ ಬಂತು ಅಂದ್ರೆ ಅರ್ಧ ಗಂಟೆಗೆ ಎಲ್ಲ ಖಾಲಿ ಆಗಿಬಿಡ್ತದೆ. ಅಂದ್ರೆ ಒರಿಜಿನಲ್ ರೇಷ್ಮೆ. ಹಂಗೆ ನೀವು ನಿಮ್ಮ ರೇಷ್ಮೆಯನ್ನ ಬೆಳೆಯೋದನ್ನ ನೀವು ಯಾರು ನಿಲ್ಸಕ್ ಹೋಗ್ಬೇಡಿ. ಇವತ್ತು ಬರೀ ಉಯ್ಯಂಬಳ್ಳಿ ಈ ಸುತ್ತಮುತ್ತಲು ತಾವರಗಟ್ಟೆ, ಆರೋಬೆಲೆ, ಬೇಕುಪ್ಪೆ ಈ ಸುತ್ತಮುತ್ತಲು ಸೀಮಿತವಾಗಿರಬಾರ್ದು. ಅದು ಒಳ್ಳೆ ಬೆಲೆ. ಈಗ ತಾನೇ ನನಗೆ ಯಾರೋ ಹುಡುಗ ನಮ್ಮ ಹೂ ಕೊಟ್ಟ, ನಾನೇ ಇಲ್ಲಿ ಬೆಳೀತಾ ಇದ್ದ ಕಾರಣ 2 ಎಕರೆಯಲ್ಲಿ ಹಾಕಿದ್ದೀನಿ, 3 ಎಕರೆ ಅಂತ ಹೂವು. ಹಂಗೆ ನಮ್ಮ ಹಾರ್ಟಿಕಲ್ಚರ್ ಅಲ್ಲಿ ಈಗಾಗಲೇ ನಮ್ಮ ಶ್ರೀಕಂಠವ್ರು ಕೂಡ ಸುಮಾರು 16 ಜನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಈಗ ಹಾರ್ಟಿಕಲ್ಚರ್ ಪ್ರೋತ್ಸಾಹ ಜೊತೆಗೆ ಈಗ ಅಗ್ರಿಕಲ್ಚರ್ ಕಾಲೇಜ್ ಪ್ರಾರಂಭ ಮಾಡಿಸಿದ್ದೀವಿ. ಇಲ್ಲಿ ಕರಿಯಪ್ಪನವರ ಕಾಲದಲ್ಲಿ ಗಾಂಧಿ ಫಾರಂ ಅಂತ ಒಂದು ಜಮೀನನ್ನ ತೆಗೆದು ಗಾಂಧಿ ಫಾರಂ ಅಂತ ಹೆಸರಿಟ್ಟಿದ್ರು ಕರಿಯಪ್ಪನವರು. ಆರುವಳ್ಳಿ ತಾವು ಒಂದು 50 ಎಕರೆ, 60 ಎಕರೆ, 70 ಎಕರೆ ಇತ್ತು. ಅದನ್ನ ಖಾಲಿ ಇಡಬಾರ್ದು ಅಂತೇಳಿ ಶ್ರೀಕಂಠು ಅಧ್ಯಕ್ಷ ಆದ್ಮೇಲೆ ಹೇಳಿ ನಾನು ಮಂಜೂರು ಮಾಡಿಸ್ಕೊಡ್ತೀನಿ ಅಂತೇಳಿ ಮೊನ್ನೆ ತಾನೇ ಉದ್ಘಾಟನೆ ಮಾಡಿದ್ದೀನಿ. ಅವರು ಎಲ್ಲ MSc agriculturist ಅವರು, BSc MA ಎಲ್ಲ. ಮುಂದಕ್ಕೆ ನಮ್ಮ ಕನಕಪುರದಲ್ಲೇ ಅಗ್ರಿಕಲ್ಚರ್ ಕಾಲೇಜ್ ಕೂಡ ಈ ವರ್ಷದಿಂದ ಪ್ರಾರಂಭವನ್ನ ಮಾಡಿದೀವಿ. ಇದು ಎಲ್ಲ ನಿಮ್ಮ ತಲೆಯಲ್ಲಿ ಇರಲಿ. ಬರೀ ಇಂಜಿನಿಯರು, ಡಾಕ್ಟ್ರು ಅಂತ ಅನ್ಕೊಂಡು ಹೋಗಿ ಬೇರೆ ಬೇರೆ ಯಾವ್ದೋ ತಗೊಂಡು ಹೋಗಿ ಮಾಡಕ್ ಹೋಗ್ಬೇಡಿ. ಇದನ್ನು ಕೂಡ ಇನ್ನು ಮುಂದಕ್ಕೆ ನೀವು ಅರ್ಜಿ ಹಾಕೊಂಡು ಹೋಗ್ಬೇಕು.
ಆಮೇಲೆ ಕಾವೇರಿ ನದಿಯಿಂದ ಸಣ್ಣೂರು ಬಳಿ ಇರುವಂತ ಆಲಳ್ಳಿ ಉಯ್ಯಂಬಳ್ಳಿ ಹೋಬಳಿಗೆ 21 ಕೆರೆಗಳಿಗೆ ನೀರು ತುಂಬಿಸಲಿಕ್ಕೆ ಈಗಾಗಲೇ ಯೋಜನೆ ತಯಾರಾಗಿದೆ. ಟೆಂಡರ್ ಕೂಡ ಅಪ್ರೂವಲ್ ಆಗಿದೆ, ಕೆಲಸ ಕೂಡ ನಡೀತದೆ. 108 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಯೋಜನೆಯನ್ನ ಈಗಾಗಲೇ ನನ್ನ ಇಲಾಖೆಯಲ್ಲೇ ನಾನು ಅದನ್ನ ತಯಾರು ಮಾಡ್ತಾ ಇದ್ದೀನಿ. ಇದನ್ನ ನಿಮ್ಮ ಕೆರೆಗಳನ್ನ ತುಂಬಿಸ್ಲಿಕ್ಕೆ ಅಂತರ್ಜಲ ಮಿಟ್ರೇಕಲ್ ಕೆರೆಯಿಂದ ಹಿಡಿದು ದೂಂತೂರಿಂದ ಹಿಡಿದು ಎಲ್ಲ ಕಡೆ ಸಂಗಮದ ಇದರಿಂದ ಶಿಂಷಾಯಿಂದ ನೀರು ತಂದು ಇಡೀ ನಮ್ಮ ಸಾತ್ತೂರು ಹೋಬಳಿಗೆ ತುಂಬಿಸಿದ್ದೀನಿ, ಆ ಕಡೆ ಕಸ್ಬಾ ಹೋಬಳಿಗೆ ತುಂಬಿಸಿದ್ದೀನಿ. ಎಷ್ಟು ಗೊತ್ತಿದೆಯೋ ನಿಮಗೆ ಗೊತ್ತಿಲ್ಲೋ ಗೊತ್ತಿಲ್ಲ. ಎಷ್ಟೆಲ್ಲ ಮಾಡುವಂತ ಕೆಲಸ ಮಾಡಿ ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ? ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ? ನಮ್ಮ ಸ್ವಂತ ಜಮೀನುಗಳನ್ನ ಬರ್ಕೊಂಡು ಈಗ ನಿಮ್ಮೂರಲ್ಲಿ ಹಾಸ್ಟೆಲ್ ಇದೆ ನೋಡ್ತೀರಿ, ಆ ಇದನ್ನ ಆ ಗುಡ್ಡೆ ಪಕ್ಕದಲ್ಲಿ ನಮ್ಮ ಸೋಲಾರ್ ಪ್ಲಾಂಟ್ ತೆಗೆದುಕೊಂಡು ಬಂದಿದ್ದೀವಿ. ಎಲ್ಲ ನೋಡಿದಾರ ಸೋಲಾರ್ ಪ್ಲಾಂಟ್? ಎಲ್ಲ ಜಮೀನವ್ರಿಗೆ 25-30 ಸಾವಿರ ರೂಪಾಯಿ ವರ್ಷಕ್ಕೆ ಜಮೀನ್ಗೆ ಬೆಳೆ, ಅವ್ರ ಜಮೀನು ಅವನ ಹೆಸರಲ್ಲೇ ಇದೆ, ಅವನಿಗೆ ಬಾಡಿಗೆ 25-30 ಸಾವಿರ ರೂಪಾಯಿ ಬಾಡಿಗೆ ಬರ್ತಾ ಇದೆ ಒಂದು ಎಕರೆಗೆ. ಆ ಬೋರಲ್ಲಿ ಏನ್ ಬೆಳೀತಿದ್ರು ಅವರು, ಯಾರು ಬೇಕಾದ್ರೂ ಮಾರ್ಕೊಳ್ಬೋದು. ಈಗ ಪಕ್ಕದಲ್ಲಿ ಹಾಸ್ಟೆಲ್ ಮಾಡಿಸಿದೀವಿ. ಇಲ್ಲಿ ಜಮೀನು ನಮ್ಮ ಅಜ್ಜಿ ಹೆಸರಲ್ಲಿ ಜಮೀನ ಖರೀದಿ ಮಾಡಿ ಇಟ್ಕೊಂಡಿದ್ದೆ, ಅಲ್ಲಿ ಸ್ಕೂಲ್ಗೆ ಬರ್ಕೊಟ್ಟಿದ್ದೀವಿ, ಸ್ಕೂಲ್ಗೆ ಆಸ್ತಿ ಬರ್ಕೊಟ್ಟಿದ್ದೀವಿ. ಕನಕಪುರದಲ್ಲಿ 110 ಎಕರೆ ಕೋಡಹಳ್ಳಿಗೆ ಬರ್ಕೊಟ್ಟಿದ್ದೀವಿ. ಇನ್ಯಾರು ಮಂಜುನಾಥ್ ಕೆಲ ಕುಮಾರಸ್ವಾಮಿ ಇಡೀ ರಾಜ್ಯದಲ್ಲಿ ಒಂದ್ ಎಕರೆ ಯಾರಿಗಾರು ಇಂಥ ಶಾಲೆಗೆ ಏನಾದ್ರು ಬರ್ಕೊಟ್ಟಿದ್ದಾರಾ? ಯಾರಿಗಾರು ಬರ್ಕೊಟ್ಟಿದ್ದಾರ ಅವ್ರ ಶಾಲೆಗೆ? ಒಂದ್ ಎಕರೆ ಸೀಟ್ ಯಾರು ಬರ್ಕೊಟ್ಟಿದ್ದಾರಾ? ಇದು ನನ್ಗೋಸ್ಕರ ನನ್ಗೆ ನೀವು ಸಾಕಿದ್ದೀರಿ, ಬೆಳೆಸಿದ್ದೀರಿ, ಸುರೇಶ್ನ ಪಾರ್ಲಿಮೆಂಟ್ ಕಳಿಸಿದ್ದೀರಿ, ನನ್ನ ಜಿಲ್ಲಾ ಪಂಚಾಯತಿ ಮೆಂಬರ್ ಮಾಡಿದ್ದೀರಿ, TAPCMS director ಮಾಡಿದ್ದೀರಿ, MLA ಮಾಡಿದ್ದೀರಿ, ಮಂತ್ರಿ ಮಾಡಿದ್ದೀರಿ, ಉಪಮುಖ್ಯಮಂತ್ರಿ ಕೂಡ ಮಾಡಿದ್ದೀರಿ. ಇದನ್ನ ನಿಮ್ಮ ಋಣವನ್ನ ತೀರಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಇಂಥ ಕೆಲಸವನ್ನ ಮಾಡ್ತಾ ಇದೀವಿ. ಇದನ್ನ ಬೇರೆ ಜನರಿಗೆ ಯಾರು ನಮ್ಮ ಪರವಾಗಿ ನಿಂತ್ಕೊಂಡು ಒಳಗಡೆ ತಟ್ಟಿ ಮರಿ ಏಟು ಬೇರೆಯವ್ರಿಗೆ ಒತ್ತಿದ್ರು ಅವ್ರು ನೀವು ಹೇಳಬೇಕು, ನಿಮ್ಮ ಆತ್ಮಸಾಕ್ಷಿ ನೀವು ಓಟ್ ಹಾಕ್ಬೇಕು ಮುಂದಕ್ಕೆ ಅಂತೇಳಿ ನೀವು ಹೇಳುವಂತ ಕೆಲಸವನ್ನು ಇವತ್ತು ನೀವೆಲ್ಲ ಸೇರಿ ಮಾಡಬೇಕಾಗ್ತದೆ. ಬಹುಶಃ ಏನ್ ನಿಮ್ ರಸ್ತೆಗಳಿದೆ, ನಿಮ್ ರಸ್ತೆಗಳು ಈಗ ಕನಕಪುರ ಬೆಂಗಳೂರು ರಸ್ತೆ ಹೆಂಗಿತ್ತು? 2.5 ಗಂಟೆ ನಾನು ಮೋಟರ್ ಸೈಕಲ್ ಅಲ್ಲಿ ಬೆಂಗಳೂರಿಗೆ ಹೋಗ್ತಿದ್ದೆ, ಮೋಟರ್ ಸೈಕಲ್ ಅಲ್ಲಿ ಬೇರೆ ವ್ಯಾನಲ್ಲಿ ಕೂತ್ಕೊಂಡು ನಾನು ಹೋಗ್ತಿದ್ದೆ. ನಾನು MLA ಬಸ್ಸಲ್ಲಿ ಹೇಳ್ತಾ ಇದ್ದೀನಿ, ನಮ್ಮ ಆಗಣ್ಣ ಒಂದು ಮೋಟರ್ ಸೈಕಲ್ ತಗೊಂಡಿದ್ದೆ ನನಗೆ ಎಲೆಕ್ಷನ್ ಸೋತ್ ಮೇಲೆ. 2-2.5 ಗಂಟೆ ಆಯ್ತಿತ್ತು. ಈಗ ನಾನು ಬಂದೆ, ಕಾರಲ್ಲಿ ಬಂದೆ, 40 ನಿಮಿಷಕ್ಕೆ ನಾನು ಕನಕಪುರಕ್ಕೆ ಬಂದಿದ್ದೀನಿ. ಎಷ್ಟೊತ್ತಿಗೆ? 40 ನಿಮಿಷಕ್ಕೆ ನಾನು ಕನಕಪುರಕ್ಕೆ ಬಂದಿದ್ದೀನಿ. ಅದಕ್ಕೆ ಮುಂದಕ್ಕೆ ಇನ್ನ ಏನೇನೋ ವಿಚಾರ ಇದೆ, ಈಗ ಅದನ್ನೆಲ್ಲ ಬೇಡ. ಅದಕ್ಕೆ ನಾನು ಹೇಳ್ತಾ ಇರೋದು, ಇಂಥ ರಸ್ತೆ, ಇಂಥ ನೀರಾವರಿ ವ್ಯವಸ್ಥೆ, ಒಳಚರಂಡಿ, ಕನಕಪುರ ಟೌನ್ ಒಳಚರಂಡಿ, ನಿಮ್ಮ ಹಳ್ಳಿಗಳಲ್ಲಿ ಕಾಂಕ್ರೀಟ್ ರೋಡು, ನೀವು ಪಕ್ಕದಲ್ಲಿ ಮದ್ದೂರ್ಗೆ ಹೋಗಿ ನೀವು ನೋಡಿ ನಿಮ್ಗೆ ಗೊತ್ತಾಯ್ತದೆ, ಮಳವಳ್ಳಿಗೆ ಹೋಗಿ ನೋಡಿ ನಿಮ್ಗೆ ಗೊತ್ತಾಯ್ತದೆ, ಬೇರೆ ಊರಿಗೆ ಹೋಗಿ ನೋಡಿ ಗೊತ್ತಾಗ್ತದೆ.
ಚನ್ನಪಟ್ಟಣ ರಾಮನಗರ, ನಾನು ಚನ್ನಪಟ್ಟಣಕ್ಕೆ ಎಲೆಕ್ಷನ್ ಟೀಮ್ ಹೋಗಿದ್ದೆ. ನನಗೆ ಕುಮಾರಸ್ವಾಮಿ 2 ಸತಿ ಚೀಫ್ ಮಿನಿಸ್ಟರ್, ದೇವೇಗೌಡರು ಮುಖ್ಯಮಂತ್ರಿ, ಪ್ರಧಾನಮಂತ್ರಿ. ನಾನು ಮೂಗಿಡ್ಕೊಂಡು ಹೋಗಿ ನೋಡ್ಬೇಕಾದ ಪರಿಸ್ಥಿತಿ ಬಂತು ನನಗೆ. ಈಗ ಸುಮಾರು ಒಂದು 700-800 ಕೋಟಿನ ಅಲ್ಲಿ ಮಂಜೂರಾತಿಯನ್ನ ಮಾಡಿಸಿದ್ದೇವೆ. ಸಿದ್ದರಾಮಯ್ಯನವ್ರಿಗೆ ಹೇಳಿ ನಾನು ನನ್ನ ಇಲಾಖೆಯಿಂದ ಆ ಕೆರೆಗಳ ಇದನ್ನು ನದಿ ಪಕ್ಕದಲ್ಲೆಲ್ಲ ನೂರಾರು ಕೋಟಿ ರೂಪಾಯಿ ಬಂಡವಾಳ ಹಾಕ್ಲಿಕ್ಕೆ ಈಗಾಗಲೇ ವ್ಯವಸ್ಥೆ ಮಾಡಿದೆ. ಆ ಚನ್ನಪಟ್ಟಣಕ್ಕೆ ಹೋಗಿದ್ದೆ ನಾನು, ಅಲ್ಲಿ ನೋಡ್ಬಿಟ್ಟು ನನಗೆ ನಾಚಿಕೆ ಆಗ್ತಿತ್ತು. ಸುಮಾರು 200 ಹೆಚ್ಚು ಜಾಗಗಳನ್ನ ಹುಡುಕಿ ಅಲ್ಲಿ ಬಡವರಿಗೆಲ್ಲ ಸೈಟ್ ಹಂಚಂತ ಕೆಲಸ. ಒಬ್ಬ ಒಂದು ಸೈಟ್ ಹಂಚಿಲ್ಲ. ಇವತ್ತರೆಗೂ ಕನಕಪುರದಲ್ಲಿ ಒಂದು ಸೈಟ್ ಹಂಚಿಲ್ಲ, ಇದು ರಾಮನಗರದಲ್ಲಿ ಒಂದು ಸೈಟ್ ಹಂಚಿಲ್ಲ. ಈಗ ಸುರೇಶ್ ಅವರು ಮಾಡಿದ್ದೇವೆ. ಈಗ 4 ಜನ ಮೊನ್ನೆ ಎಲೆಕ್ಷನ್ ನಡೀತು, ಜನ ಅದನ್ನ ಅರ್ತ್ಕೊಂಡ್ರು. ಏನಾದ್ರು ಇದ್ರೆ ಇನ್ನು ಡಿಕೆ ಶಿವಕುಮಾರ್ ಜೊತೆ ಡಿಕೆ ಸುರೇಶ್ ಜೊತೆ ಗುರ್ಸ್ಕೋಬೇಕು ಅಂತ ಹೇಳಿ 25,000 ಓಟಲ್ಲಿ ಅಭ್ಯರ್ಥಿನ ಗೆಲ್ಲಿಸಿ ನಮ್ಗೆ ಗೌರವವನ್ನ ಉಳಿಸ್ಕೊಟ್ರು. ಸೊ ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಹುಷಾರಾಗಿರಿ. ಮುಂದಕ್ಕೆ ಬಹಳ ಇವತ್ತು ಏನು ನಿಮ್ಮ ಹಾಲ್ ಇದೆ, ಏನು ವಿಚಾರಗಳಿದೆ, ಅವನ್ನೆಲ್ಲ ಕೂಡ ನಾವು ನಿಮ್ಗೆ ಏನೇ ಸಮಸ್ಯೆ ಇದ್ರು ಗಾಬರಿ ಮಾಡ್ಕೊಳಕ್ ಹೋಗ್ಬೇಡಿ, ನಿಮ್ಗೆ ಇದ್ದೇವೆ ಪ್ರತಿ ಒಂದು ಮನೆಗೂ ಕೂಡ. ಇನ್ ಮುಂದಕ್ಕೆ ಯಾರ್ಯಾರಿಗೆ ಈಗಾಗಲೇ ಜೊತೆಗೆ ಎಲ್ಲ ನಿಮ್ಮ ಊರಿನಲ್ಲಿ ಯಾರು ಬಡವರು ಮನೆಗಳು ಕಟ್ಕೊಂಡಿಲ್ಲ, ಇನ್ನ ಇದೆ, ಅದಕ್ಕೆಲ್ಲ ಕೂಡ ರಿಪೇರಿಯನ್ನ ಮಾಡಬೇಕಾಗಿದೆ. ಅದಕ್ಕೂ ಯೋಚನೆ ಮಾಡ್ತಾ ಇದೀವಿ. ಇನ್ನು ಬೆಂಗಳೂರಿಗೆ ವಲಸೆ ಹೋಗೋದನ್ನ ತಪ್ಪಿಸ್ಬೇಕಾಗಿದೆ, ಅದು ಒಂದು ದೊಡ್ಡ ಜವಾಬ್ದಾರಿ ಇದೆ. ಈಗಾಗಲೇ ಸುಮಾರು 40,000 ಇವು ಕುಟುಂಬಗಳು ಬೆಂಗಳೂರಿಗೆ ಹೋಗಿ ಅಲ್ಲಿ ಹೋಗಿ ಸಣ್ಣ ಪಣ್ಣ ಕೂಲಿ ಮಾಡಿಕೊಂಡು ಏನು ಇಲ್ಲ ಹೆಂಗೋ ಮಾಡ್ತಾ ಇದ್ದಾರೆ. ಅದಕ್ಕೆ ಕನಕಪುರದಲ್ಲಿ ಏನಾದ್ರು ಮಾಡಿ ಒಂದಷ್ಟು ಕೈಗಾರಿಕೆಗಳನ್ನ ಇನ್ನ ಮಾಡಬೇಕು, ಆರೋಳಿಲ್ಲದೆ ಮಾಡಬೇಕು ಅಂತೇಳಿ ಅದಕ್ಕೂ ಕೂಡ ಚಿಂತನೆ ಈಗಾಗಲೇ ನಡೀತಾ ಇದೆ. ನನಗೆ ಜಮೀನ ಯೋಚನೆ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಇಲ್ಲೇ ಹೋಗಿ ಊರಲ್ಲೇ ಹೋಗಿ ವಾಪಸ್ಸು ಹೋಗಿ ಇಲ್ಲೇ ಕೆಲಸ ಮಾಡ್ಕೊಂಡು ವಾಪಸ್ ಊರುಗಳಲ್ಲಿ ಬಂದು ನಿಮ್ಮ ಬದುಕನ್ನು ಏನು ನಿಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂದ ತಕ್ಷಣ ಯಾರು ಕೇಳೋ ನಿಮ್ಮ ಬೆಂಗಳೂರಲ್ಲೇ ಇದ್ದೀನಿ ಅಂತ ಲೆಕ್ಕಕ್ಕೆ ಬರ್ತದೆ. ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಅಷ್ಟು ಸ್ವಾಭಿಮಾನ ನಿಮ್ಗೆಲ್ಲ ಬರ್ತದೆ. ಇನ್ನೊಂದು 2-3 ತಿಂಗಳಾದ್ಮೇಲೆ ಹುಡ್ಕೊಂಡು ಬಂದ್ಬಿಡ್ತಾರೆ ನಿಮ್ ಜಮೀನಿಗೆ ಬ್ರೋಕರ್ಗಳು. ಹುಷಾರಾಗಿರಿ. ಅದನ್ನ ನಾನು ಲೆಕ್ಕ ಇಟ್ಕೋತೀನಿ, ಯಾವ್ದಾದ್ರು ರಿಜಿಸ್ಟ್ರೇಷನ್ ಆಯ್ತಾ, ಯಾವನಾರು ಮಾರ್ಕೊಂಡ ಬಿಟ್ಟ ಅಂತೇಳಿ. ನಾನು ಮತ್ತೆ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾಮಾರಕ್ ಹೋಗ್ಬೇಡಿ. ಇದನ್ನ ನೀವು ಹಂಗೆಲ್ಲ ನೀವು ಯಾಮಾರಿ ಜಮೀನ್ ಆಸ್ತಿಗಳನ್ನ ನೀವು ಕಳ್ಕೊಳಕ್ ಹೋಗ್ಬೇಡಿ. ಇನ್ನೇನ್ ನಿಮ್ಗೆ ರಿಕ್ವೆಸ್ಟ್ ಇಲ್ಲ, ನೀವು ಓಟ್ ಹಾಕ್ತಿರೋ ಬಿಡ್ತಿರೋ, ನಿಮ್ಮ ಆಸ್ತಿ ಮಾತ್ರ ದಯವಿಟ್ಟು ಇರ್ಲಿ. ಇನ್ನ ಇವತ್ತೇನ್ ನಿಮ್ಗೆ 2 ಲಕ್ಷದಿಂದ 1 ಲಕ್ಷ ಜಮೀನಿತ್ತು, ಆ ಜಮೀನೆಲ್ಲ ಈಗ ನನ್ನ ಸಂಗಮದಲ್ಲಿ ನನಗೆ ನಮ್ಮ ತಾತನ ಜಮೀನು ಬರೀ 8-10 ಸಾವಿರ ರೂಪಾಯಿ ಮಾರ್ಬಿಟ್ಟಿದ್ದು ಕೋಡೆಸ್ಗೆ, 8-10 ಸಾವಿರ ರೂಪಾಯಿ ಮಾರ್ಬಿಟ್ಟಿದ್ದು ಕೋಡೆಸ್ಗೆ. ಇವತ್ತು ಎಷ್ಟಿದೆ ಸಂಗಮದಲ್ಲಿ ಜಮೀನು? ಈಗ ಎಷ್ಟಿದೆ ನಮ್ಮ ಕೋಡಹಳ್ಳಿ ಹೋಬಳಿಯಲ್ಲಿ ಆ ಮೂಲೆಯಲ್ಲಿ ಮುಗ್ಗೂರ್ ಕಡೆ ಅಲ್ಲೂ 25 ಲಕ್ಷ 30 ಲಕ್ಷ.
ಹಾ, 65. ಹಾ, ನೋಡಿ, 65 ಲಕ್ಷ ಹೇಳ್ತಾ ಇದ್ದಾರೆ. ಸೊ ಹಂಗೆ ನಮ್ಮ ಸಾತ್ತೂರು ಹೋಬಳಿಲೂ ಅಷ್ಟೇ, ಮೇನ್ ರೋಡಲ್ಲೆಲ್ಲ ನಾನು ಯಾವುದೋ ಕಾಲದಲ್ಲಿ ಒಂದು ಸ್ಕೂಲ್ಗೆ ನನಗೆ ಜಾಗ ಕೊಟ್ಟಿರ್ಲಿಲ್ಲ ಮೀಟಿಂಗ್ ಮಾಡಕ್ಕೆ ಒಂದು ಕಾಲದಲ್ಲಿ. ಅಲ್ಲಿ IB ಜಾಗದಲ್ಲಿ ಎದುರುಗಡೆ ತಗೊಂಡಿದ್ದೆ, ಬರೀ 2 ಲಕ್ಷಕ್ಕೆ ತಗೊಂಡಿದ್ದೆ. 1.5 ಲಕ್ಷ 2 ಲಕ್ಷಕ್ಕೆ ನಮಗೆ ಸಾತ್ತೂರು ಶೇಖರ ಇವರೆಲ್ಲ ಸೇರಿ ಕೊಡಿಸಿದ್ರು ಜಮೀನ. ಈಗ ಅದು ಹಿಂದೆಗಡೆ ಒಂದಷ್ಟು ಜಮೀನು 80,000 ಯಾರು ಬಂದು ಕೇಳ್ತಾವನ, ಒಂದಷ್ಟು ಕೇಳಿದ್ರೆ 80 ಲಕ್ಷನೋ 1 ಕೋಟಿನೋ ಹೇಳ್ತಾವನ. ಹಂಗೆ ಬೆಲೆ 2 ಲಕ್ಷ ಇರಲಿ, 80 ಲಕ್ಷ ಇರಲಿ, ಹಂಗೆ ನಿಮ್ಮ ಆಸ್ತಿ ಮೌಲ್ಯಗಳನ್ನ ದಯವಿಟ್ಟು ಜಾಸ್ತಿ ಆಗ್ತದೆ, ನೀವು ಉಳಿಸ್ಕೊಂಡು ಹೋಗಿ, ನಿಮ್ಗೆ ಒಳ್ಳೇದಾಗ್ಲಿ. ಇವತ್ತು ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬಂದಿದ್ದೀರಿ. ನಿಮ್ದು ಏನೇ ಇದ್ರೂ ಕೂಡ ನಾನು ಸಾಯಂಕಾಲ ನನಗೆ ಬೇಕಾದಷ್ಟು ಬೆಂಗಳೂರಲ್ಲಿ ಕಾರ್ಯಕ್ರಮ ಇದೆ, ನಾನು ಹೋಗುದಿಲ್ಲ, ಇಲ್ಲೇ ಕೂತ್ಕೊಂಡ್ಬಿಡ್ತೀನಿ. ಯಾರು ಏನಾದ್ರು ಮಾತಾಡೋದಿದ್ರೆ ಮಾತಾಡಿ. ಆಮೇಲೆ ಬೇರೆ ಕೆಲವು ಏಜೆಂಟ್ಗಳು ಬರ್ತಾರೆ ನಿಮ್ಗೆ ಟ್ರಾನ್ಸ್ಫರ್ಗೆ, ಅದಕ್ಕೆ ಇದಕ್ಕೆ ಡೆಪ್ಟಿ CM ಅಂತ. ನೀವು ಆಫೀಸರ್ ನಂಬ್ಕೊಳಕ್ ಹೋಗ್ಬೇಡಿ, ನೀವು ಆಫೀಸರ್ ಕಟ್ಕೊಂಡು ನೀವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಅವೆಲ್ಲ ಏಜೆಂಟ್ಗಳು ಬೆಂಗಳೂರಿಂದ ಬರ್ತಾರೆ, ಹುಷಾರಾಗಿರಿ. ನಿಮ್ ಸ್ವಂತ ಕೆಲಸ ಏನೇ ಇದ್ರು, ನಿಮ್ಮ ಅಣ್ಣ ತಮ್ಮಂದಿರ ಕೆಲಸ, ನಿಮ್ಮ ಮಕ್ಳ ಕೆಲಸ ಏನೇ ಇದ್ರು ಬನ್ನಿ, ಅವನ್ನೆಲ್ಲ ನಾವು ಒಂದೋ ಎರಡೋ ಏನೋ ಮಾಡಿ ಕಾನೂನು ರೀತಿ ಏನು ಅವಕಾಶ ಇದೆಯೋ ಅದಕ್ಕೆಲ್ಲ ಸೇರಿ ಮಾಡ್ಕೊಳ್ಳೋಣ. ಇಷ್ಟು ಮಾತ್ರ ಹೇಳಿ ಈ ಒಂದು ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಏನೇ ವಿಚಾರ ಇದ್ರು ಕೂಡ ತಾವೆಲ್ಲ ಬಂದು ಸಹಕಾರ ಕೊಡಿ. ಪ್ರತಿ ತಿಂಗಳು ಕೂಡ ನಾನು ಒಂದಿನ 2 ದಿನ ನಿಮ್ಗೋಸ್ಕರ ಮೀಸಲಾಗಿಡ್ತೀನಿ. ಬಂದ ಟೈಮ್ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ಇಲ್ಲೇ ಬಂದು ನಾನು ಭೇಟಿ ಮಾಡಿ ನಿಮ್ಗೆ ಏನ್ ಬೇಕೋ ಸಹಕಾರವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸಿ. ಒಳ್ಳೆ ಅಧಿಕಾರಿಗಳಿದ್ದಾರೆ, ಯಾರು ನಿಮ್ಗೆ ಲಂಚ ಕೊಡೋದಿಲ್ಲ. ಯಾವ ಅಧಿಕಾರಿ ತಹಶೀಲ್ದಾರ್ ಇಂದ ಹಿಡಿದು, PO ಇಂದ ಹಿಡಿದು, ಕೆಲವು ಪಂಚಾಯತಿ ಲೆವೆಲ್ ಕೆಲವರು ಇದಾರಂತೆ, ಅದನ್ನೆಲ್ಲ ಪಟ್ಟಿ ತರಿಸಿದೀನಿ ನಾನು, ತರಿಸಿದಾರಂತೆ. ನೋಡೋನು ಯಾರು ಚಪ್ಪಲೆ ಹೊಡಿತಾನ ಹಿಂದೆ ಹೊಡಿತಾನ. ಪಂಚಾಯತಿ ಲೆವೆಲ್ ಕೆಲವು ಏಟ್ ಇದೆ ಅಂತ ಗೊತ್ತಿದೆ ನನಗೆ. ಬೇರೆ ಏನೇನಿಲ್ಲ, ಒಬ್ಬ ಯಾರೋ ಇನ್ಸ್ಪೆಕ್ಟರ್ ಯಾರು ಮಾಡ್ತಿದ್ದ, ಅದನ್ನು ಕೂಡ ದಾಖಲೆಗೆ ಬಂದಿದೆ, ಅವನು ಶಿಫ್ಟ್ ಮಾಡಕ್ಕೆ ಏರ್ಪಾಡು ಮಾಡ್ತಾ ಇದ್ದೀನಿ. ಸೊ ಮಿಕ್ಕಿದ್ದು ಯಾರು ಕೂಡ ನಿಮ್ಗಿಲ್ಲ. ಪೊಲೀಸ್ ಸ್ಟೇಷನ್ ವಿಚಾರ ಮತ್ತೊಂದಕ್ಕೆ ಆ ಕಾನೂನು ಅಡಿಯಲ್ಲಿ ಏನೇನ್ ಬೇಕೋ ಮಾಡಬೇಕು. ಇಸ್ಪಿಟ್ಟು ಗಿಸ್ಪಿಟ್ಟು ಅವೆಲ್ಲ ಎಲ್ಲೂ ಇಲ್ಲ, ಯಾವ ಇಸ್ಪೀಟು ಇಲ್ಲ. ಇಸ್ಪೀಟ್ ಆದ ತಕ್ಷಣ ಕಳ್ತನ ಜಾಸ್ತಿ ಆಯ್ತದೆ. ಅವಕ್ಕೆಲ್ಲ ನಾನು SP ಹೇಳ್ಬಿಟ್ಟಿದ್ದೀನಿ, ಎಲ್ಲೂ ಇಸ್ಪೀಟ್ ಆಡ್ಸೋದು ಮತ್ತೊಂದಕ್ಕೆ ಯಾವುದಕ್ಕೂ ಅವಕಾಶ ನಮ್ಮ ಜಿಲ್ಲೆಯಲ್ಲಿ ಕೊಡಬಾರ್ದು ಅಂತ ಹೇಳಿದ್ದೀನಿ. ಆ ದೃಷ್ಟಿಯಲ್ಲಿ ನಾವು ನಡ್ಸ್ಕೊಂಡು ಹೋಗ್ಬೇಕು. ಎಲ್ಲಿ ಏನೇ ಆದ್ರೂ ಕೂಡ DK Shivakumar ಕ್ಷೇತ್ರ ಅಂತ ಬರೀತಾರೆ. ಅವ್ನು ಯಾರೋ ಬಂದು ನಮ್ಮ ಕೋಯಿಲ್ಮುಡಿ ಮಗನ್ ಯಾರೋ ಬಂದು ಹೆಚ್ಚು ಕಮ್ಮಿ ಆಗ್ಬೇಕು ಬನ್ನಿ, ಏನ್ ಯಾರೋ ಅವ್ರವ್ರಿಗೆ ಏನೋ ಗಲಾಟೆ ಮಾಡ್ಕೊಳ್ಳೋದಕ್ಕೆ ಬರೀ ನನ್ನ ಹೆಸರೇ ಹೊಡಿತಾ ಇದ್ರು. ಅವ್ನು ನಮ್ಮ ಹುಡುಗ, ಅವ್ನ್ ಗೊತ್ತಿಲ್ಲ ನನಗೆ. ವೈರ್ಮುಡಿ ನಮ್ಮ ಸ್ವಂತ ತಮ್ಮ ಇದ್ದಂಗೆ ನಾವು ಅವನ್ನ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮಾಡಿದ್ವಿ. ಏನೆಲ್ಲ ದೊಡ್ಡ ದೊಡ್ಡ ಲೀಡರ್ಗಳೆಲ್ಲ ಬಂದ್ಬಿಟ್ರು. ಇರ್ಲಿ ಅಂತ ಏನೋ ಸರಿ ಪಾಪ ಅವ್ನ ಕೈಯೇ ಹೊರಟೋಯ್ತು. ಇರ್ಲಿ, ಯಾವುದೋ ಒಂದು ದೊಡ್ಡ ಗಲಾಟೆ ಆಯ್ತು, ಅವೆಲ್ಲ ಸರಿ ಮಾಡೋಣ, ಬಹಳ ಶಾಂತ ರೀತಿಯಿಂದ ಇರಬೇಕು. ಇವತ್ತು ತಾವೆಲ್ಲ ಬಂದು ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರಿಗೆ ನಾನು ಅಭಿನಂದಿಸ್ತೇನೆ, ನಮ್ಮ ರಾಮಲಿಂಗಾರೆಡ್ಡಿ ಅವರಿಗೆ ನಾನು ಅಭಿನಂದಿಸ್ತೀನಿ, ಮತ್ತು ನಮ್ಮ ಅಧಿಕಾರಿಗಳು ಮಂಜುನಾಥ್ರವರು ಮತ್ತು ಸರ್ವೆ ಇಲಾಖೆ ಮತ್ತು DC ಅವರು, CEO ಅವರು, ತಹಶೀಲ್ದಾರ್, AC ಆದಿಯಾಗಿ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಇರಿಗೇಷನ್ ಡಿಪಾರ್ಟ್ಮೆಂಟ್ ಎಲ್ಲ ನಮ್ಮ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಅನಿಸಿ ಮತ್ತು ನಮ್ಮ ಸಹಕಾರ ಕೊಡ್ತಿರುವಂಥ ಎಲ್ಲ ವೇದಿಕೆ ಇರುವಂತ ನಾಯಕರು ಮತ್ತು ಕೆಳಗಡೆ ಇರುವಂತ ಎಲ್ಲ ನಾಯಕರುಗಳಿಗೆ ಅಭಿನಂದಿಸಿ. ಇವತ್ತೇನ್ ನಿಮ್ಮ ರಾಮನಗರ ಇದರಲ್ಲಿ ಕನಕಪುರದಲ್ಲಿ ಡೈರಿ ಇದೆಯಲ್ಲ, ಅಮೂಲ್ ಬಿಟ್ರೆ ನೆಕ್ಸ್ಟ್ ಇರೋದು ನಿಮ್ ಕನಕಪುರದಲ್ಲೇ, ಅದು ತಿಳ್ಕೊಳ್ಳಿ ನೀವು. ಅಮೂಲ್ ಏನ್ ಅಲ್ಲಿದೆಯಲ್ಲ ಅದಕ್ಕಿಂತ ಮಾಡರ್ನ್ ಇವತ್ತು ಏನ್ ಶಿವನಹಳ್ಳಿ ನಾವು ಮಿಷಿನ್ ಮಾಡಿದೀವಲ್ಲ ತಂದು ಇವತ್ತು ಸುರೇಶ್ ಅವರ ಮಾರ್ಗದರ್ಶನದಲ್ಲಿ ಏನು ಅವತ್ತು ನಡೀತಲ್ಲ, ಇನ್ನೆಲ್ಲೂ ಕೂಡ ಇಲ್ಲ. ಅಲ್ಲಿ ಅಷ್ಟು ಹೈನುಗಾರಿಕೆಗೆ ಇವತ್ತು ಬಹಳ ಪ್ರಸಿದ್ಧವಾಗಿದೆ. ಇದು ದೇಶಕ್ಕೆ ಮಾದರಿ. ಇದು ನಿಮ್ಮ ಕನಕಪುರದ ಗೌರವ, ಸ್ವಾಭಿಮಾನ. ಇದನ್ನು ಗಮನದಲ್ಲಿ ಇಟ್ಕೊಂಡು ಹಿಂದೆ ಬೆಂಗಳೂರಿಗೆ KGFಗೆ ಕರೆಂಟ್ ಹೋಗ್ಬೇಕಾದ್ರೆ ಈ ಕನಕಪುರದಲ್ಲಿ ಕಾನ್ಕನಹಳ್ಳಿಲೇ ಅಲ್ಲಿ ಇಲ್ಲಿಂದ ಬಂದು ಸ್ಟೇಷನ್ ಆಗಿ ಪವರ್ ಹೌಸ್ ಕಟ್ಟಿ ಇಲ್ಲಿಂದ ಕರೆಂಟ್ ಹೋಗ್ತಿತ್ತಂತೆ. ಬೆಂಗಳೂರು ಹೋಗಿನ ಮುಂಚಿತವಾಗೆ KGF ಹೋಗ್ತಿತ್ತಂತೆ. 1904ರಲ್ಲಿ ಅದು ಶಿವಸಮುದ್ರದಿಂದ ವಿದ್ಯುತ್ ಶಕ್ತಿ ಹೋಗ್ತಿತ್ತು. ಹಂಗೆ ನಿಮ್ಮ ತಾಲೂಕು ಪ್ರತಿಯೊಂದರಲ್ಲೂ ಮಾದರಿಯಾಗಿ ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ. ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತೇಳಿ ಪ್ರಾರ್ಥಿಸಿ, ಎಲ್ಲರಿಗೂ ಅಭಿನಂದಿಸಿ, ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ಇನ್ನ
ಸಿಲ್ಕ್ ಸಿಟಿ, ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ, ಸದಾ ನಿಮ್ಮ ಸೇವೆಯಲ್ಲಿ. ಪ್ಲೇಸ್ಟೋರ್ನಿಂದ ಸಿಲ್ಕ್ ಸಿಟಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ರಾಮನಗರ ಜಿಲ್ಲೆಯ ಪ್ರತಿದಿನದ ಸಂಪೂರ್ಣ ಮಾಹಿತಿ ನೋಡಿ. ಧನ್ಯವಾದಗಳು.